ಮೂರನೇ ಅವಧಿಗೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ರವಿವಾರ ಸಂಜೆ ದಿಲ್ಲಿಯ ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರು. ಎನ್ಡಿಎ ಮೈತ್ರಿಕೂಟದ ಈ ಸರ್ಕಾರದಲ್ಲಿ ಪಾಲುದಾರ ಪಕ್ಷಗಳಲ್ಲಿ ಬಿಜೆಪಿ ನಂತರದ ಪ್ರಮುಖ ಪಕ್ಷಗಳಾಗಿ ಚಂದ್ರಬಾಬು ನಾಯ್ಡು ಅವರ ಟಿಡಿಪಿ ಮತ್ತು ನಿತೀಶ್ ಕುಮಾರ್ ಅವರ ಜೆಡಿಯು ಇವೆ. ಬಹುಮತ ಪಡೆಯದ ಬಿಜೆಪಿ ಸರ್ಕಾರ ರಚಿಸುವಲ್ಲಿ ಇವೆರಡೂ ಪಕ್ಷಗಳನ್ನ ಹೆಚ್ಚಾಗಿ ನೆಚ್ಚಬೇಕಾಗಿದೆ. ಇದರೊಂದಿಗೆ ಶಿವಸೇನೆ ಶಿಂಧೆ ಬಣ ಹಾಗೂ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷ ಕೂಡ ಈ ಬಾರಿ ಮೋದಿ ಸರ್ಕಾರ ನಿಲ್ಲುವಲ್ಲಿ ನಿರ್ಣಾಯಕವಾಗಿದೆ. ಮೂರನೇ ಬಾರಿಗೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಈಶ್ವರನ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು.
मैं नरेंद्र दामोदर दास मोदी ईश्वर की शपथ लेता हूं कि
ನರೇಂದ್ರ ಮೋದಿ ಮತ್ತು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಇತರ ಸಂಸದರಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪ್ರಮಾಣ ವಚನ ಬೋಧನೆ ಮಾಡಿದ್ರು. ಮೋದಿ ಅವರೊಂದಿಗೆ ಇತರ 71 ಸಂಸದರು ಸಚಿವರುಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇವರಲ್ಲಿ 30 ಮಂದಿ ಸಂಪುಟ ದರ್ಜೆ ಸಚಿವರಾಗಿದ್ದಾರೆ. 5 ಮಂದಿ ರಾಜ್ಯ ದರ್ಜೆಯ ಸ್ವತಂತ್ರ ಖಾತೆ ಸಚಿವರು, ಉಳಿದ 36 ಮಂದಿ ರಾಜ್ಯ ದರ್ಜೆ ಸಚಿವರು. ಮೋದಿ ಸಂಪುಟದಲ್ಲಿ karnataka ದಿಂದ ಆಯ್ಕೆಯಾದ 4 ಸಂಸದರು ಸ್ಥಾನ ಪಡೆದುಕೊಂಡಿದ್ದಾರೆ. ಅವರುಗಳು ಯಾರು ಅಂತಂದ್ರೆ ಕುಮಾರಸ್ವಾಮಿ ಜೆಡಿಎಸ್ನಿಂದ ಆಯ್ಕೆಯಾಗಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಸಿಕ್ಕಿದೆ. ಪ್ರಹ್ಲಾದ್ ಜೋಶಿ ಬಿಜೆಪಿಯಿಂದ ಆಯ್ಕೆಯಾಗಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಕ್ಷೇತ್ರದಿಂದ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿದ್ದಾರೆ. ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಸಂಸದೆಯಾಗಿ ಆಯ್ಕೆಯಾಗಿದ್ದಾರೆ. ರಾಜ್ಯ ಸಚಿವೆಯಾಗಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ವಿ ಸೋಮಣ್ಣ ಬಿಜೆಪಿ ಸಂಸದ, ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ರಾಜ್ಯ ಖಾತೆ ಸ್ಥಾನಮಾನ ಸಿಕ್ಕಿದೆ. ಇವರ ಜೊತೆ karnataka ದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರುವ ನಿರ್ಮಲಾ ಸೀತಾರಾಮನ್ ಅವರು ಸಂಪುಟ ದರ್ಜೆಯ ಸಚಿವೆಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಇವರಲ್ಲಿ ಕುಮಾರಸ್ವಾಮಿ ಮತ್ತು ಶೋಭಾ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, ಜೋಶಿ ಬ್ರಾಹ್ಮಣ ಸಮುದಾಯದವರಾದ್ರೆ ಸೋಮಣ್ಣ ಲಿಂಗಾಯತ ಸಮುದಾಯದವರಾಗಿದ್ದಾರೆ. ಅಲ್ಲದೆ ರಾಜ್ಯಸಭೆಯಲ್ಲಿ ರಾಜ್ಯವನ್ನ ಪ್ರತಿನಿಧಿಸುವ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಮತ್ತೆ ಸಂಪುಟದಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ. ಅವರು ಬ್ರಾಹ್ಮಣ ಸಮುದಾಯದವರು. ಮೋದಿ ಸಂಪುಟದಲ್ಲಿ ಸ್ಥಾನ ಪಡೆದವರ ವಿವರವನ್ನ ನೋಡುವುದಾದ್ರೆ, ಕ್ಯಾಬಿನೆಟ್ ಮಂತ್ರಿಗಳು ರಾಜನಾಥ್ ಸಿಂಗ್ ಬಿಜೆಪಿ, ಉತ್ತರ ಪ್ರದೇಶದ ಲಕ್ನೋ ಅವರ ಕ್ಷೇತ್ರ. amit shah ಬಿಜೆಪಿ ಸಂಸದ, ಗುಜರಾತ್ನ ಗಾಂಧಿನಗರ ಕ್ಷೇತ್ರದ ಸಂಸದ. ನಿತಿನ್ ಗಡ್ಕರಿ ಬಿಜೆಪಿ, ಮಹಾರಾಷ್ಟ್ರ ನಾಗ್ಪುರ ಕ್ಷೇತ್ರದ ಸಂಸದ. ಜೆಪಿ ನಡ್ಡಾ ಬಿಜೆಪಿ, ರಾಜ್ಯಸಭಾ ಸದಸ್ಯರು. ಶಿವರಾಜ್ ಸಿಂಗ್ ಚೌಹಾಣ್ ಬಿಜೆಪಿ, ಮಧ್ಯಪ್ರದೇಶದ ವಿದಿಶಾ ಕ್ಷೇತ್ರದ ಸಂಸದರು. ನಿರ್ಮಲಾ ಸೀತಾರಾಮನ್ ಬಿಜೆಪಿ, karnataka ದಿಂದ ರಾಜ್ಯಸಭೆ ಸದಸ್ಯೆ. ಎಸ್ ಜೈಶಂಕರ್ ಬಿಜೆಪಿ, ರಾಜ್ಯಸಭಾ ಸದಸ್ಯರು. ಮನೋಹರ್ ಲಾಲ್ ಖಟ್ಟರ್ ಬಿಜೆಪಿ, ಹರಿಯಾಣದ ಕರ್ನಲ್ ಕ್ಷೇತ್ರದ ಸಂಸದ. ಎಚ್ ಡಿ ಕುಮಾರಸ್ವಾಮಿ ಜೆಡಿಎಸ್, ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದ. ಪಿಯೂಷ್ ಗೋಯಲ್ ಬಿಜೆಪಿ, ಮುಂಬೈ ಉತ್ತರ ಕ್ಷೇತ್ರದ ಸಂಸದ. ಧರ್ಮೇಂದ್ರ ಪ್ರಧಾನ್ ಬಿಜೆಪಿ, ಒಡಿಶಾದ ಸಂಬಲ್ಪುರ ಸಂಸದ. ಜಿತನ್ ರಾಮ್ ಮಾಂಜಿ ಹಿಂದೂಸ್ತಾನಿ ಆವಾಮ್ ಮೋರ್ಚಾ, ಬಿಹಾರದ ಗಯಾ ಲೋಕಸಭಾ ಕ್ಷೇತ್ರದ ಸಂಸದ. ರಾಜೀವ್ ರಂಜನ್ ಸಿಂಗ್ ಅಲಿಯಾಸ್ ಲಲ್ಲನ್ ಸಿಂಗ್ ಜೆಡಿಯು, ಬಿಹಾರದ ಮುಂಗೂರ್ ಕ್ಷೇತ್ರದ ಸಂಸದ. ಸರ್ಬಾನಂದ್ ಸೋನೋವಾಲ್ ಬಿಜೆಪಿ, ಅಸ್ಸಾಂನ ದಿಬ್ರುಗಢ್ ಲೋಕಸಭಾ ಕ್ಷೇತ್ರದ ಸಂಸದ. ಡಾಕ್ಟರ್ ವೀರೇಂದ್ರ ಕುಮಾರ್ ಬಿಜೆಪಿ, ಮಧ್ಯಪ್ರದೇಶದ ತಿಕಂಗಢ ಕ್ಷೇತ್ರದ ಸಂಸದ.
ಕಿಂಜರಪು ರಾಮಮೋಹನ್ ನಾಯ್ಡು ಟಿಡಿಪಿ, ಆಂಧ್ರಪ್ರದೇಶದ ಶ್ರೀಕಾಕುಳಂ ಕ್ಷೇತ್ರದ ಸಂಸದ. ಪ್ರಹ್ಲಾದ್ ಜೋಶಿ ಬಿಜೆಪಿ, ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಸಂಸದ. ಜುವಾಲ್ ಓರಾಮ್ ಬಿಜೆಪಿ, ಒಡಿಶಾದ ಸುಂದರ್ಗಢ್ ಲೋಕಸಭಾ ಕ್ಷೇತ್ರದ ಸಂಸದ. ಗಿರಿರಾಜ್ ಸಿಂಗ್ ಬಿಜೆಪಿ, ಬಿಹಾರದ ಬೇಗುಸರಾಯ್ ಕ್ಷೇತ್ರದ ಸಂಸದ. ಅಶ್ವಿನಿ ವೈಷ್ಣವ್ ಬಿಜೆಪಿ, ಒಡಿಶಾದಿಂದ ರಾಜ್ಯಸಭಾ ಸದಸ್ಯ. ಜ್ಯೋತಿರಾದಿತ್ಯ ಸಿಂಧ್ಯಾ ಬಿಜೆಪಿ, ಮಧ್ಯಪ್ರದೇಶದ ಗುಣಾ ಕ್ಷೇತ್ರದ ಸಂಸದ. ಭೂಪೇಂದ್ರ ಯಾದವ್ ಬಿಜೆಪಿ, ರಾಜಸ್ಥಾನದ ಅಲ್ವಾರಾ ಕ್ಷೇತ್ರದ ಸಂಸದ. ಗಜೇಂದ್ರ ಸಿಂಗ್ ಶೆಖಾವತ್ ಬಿಜೆಪಿ, ರಾಜಸ್ಥಾನದ ಜೋಧ್ಪುರದ ಸಂಸದ. ಅನ್ನಪೂರ್ಣಾ ದೇವಿ ಜಾರ್ಖಂಡ್ನ ಕೊಡರ್ಮಾ ಕ್ಷೇತ್ರ. ಕಿರಣ್ ರಿಜಿಜು ಬಿಜೆಪಿ, ಅರುಣಾಚಲ ಪಶ್ಚಿಮ ಕ್ಷೇತ್ರದ ಸಂಸದ. ಹರ್ದೀಪ್ ಸಿಂಗ್ ಪುರಿ ಬಿಜೆಪಿ, ಉತ್ತರ ಪ್ರದೇಶದಿಂದ ರಾಜ್ಯಸಭಾ ಸದಸ್ಯ. ಮನ್ಸುಖ್ ಮಾಂಡವ್ಯ ಬಿಜೆಪಿ, ಗುಜರಾತ್ನ ಪೋರ್ಬಂದರ್ ಕ್ಷೇತ್ರದ ಸಂಸದ. ಜಿ ಕಿಶನ್ ರೆಡ್ಡಿ ಬಿಜೆಪಿ, ಸಿಕಂದರಾಬಾದ್ನ ಸಂಸದ. ಚಿರಾಗ್ ಪಾಸ್ವಾನ್ ಲೋಕ ಜನಶಕ್ತಿ ಪಕ್ಷ, ಬಿಹಾರದ ಹಾಜಿಪುರ ಕ್ಷೇತ್ರದ ಸಂಸದ. ಸಿಆರ್ ಪಾಟೀಲ್ ಬಿಜೆಪಿ, ಗುಜರಾತ್ನ ನವಸರಿ ಲೋಕಸಭಾ ಕ್ಷೇತ್ರದ ಸಂಸದ. ಇನ್ನು ಸ್ವತಂತ್ರ ಖಾತೆ ರಾಜ್ಯ ಸಚಿವರುಗಳು ರಾವ್ ಇಂದ್ರಜಿತ್ ಸಿಂಗ್ ಬಿಜೆಪಿ, ಹರಿಯಾಣದ ಗುರ್ಗಾಂವ್ ಸಂಸದ. ಜಿತೇಂದ್ರ ಸಿಂಗ್ ಬಿಜೆಪಿ, ಜಮ್ಮು ಕಾಶ್ಮೀರದ ಉಧಂಪುರ ಕ್ಷೇತ್ರ. ಅರ್ಜುನ್ ರಾಮ್ ಮೇಘವಾಲ್ ಬಿಜೆಪಿ, ರಾಜಸ್ಥಾನದ ಬಿಕಾನೇರ್ ಕ್ಷೇತ್ರ. ಪ್ರತಾಪ್ ರಾವ್ ಗಣಪತರಾವ್ ಜಾಧವ್ ಶಿಂದೆ ಬಣದ ಶಿವಸೇನಾ, ಮಹಾರಾಷ್ಟ್ರದ ಬುಲ್ದಾನ ಕ್ಷೇತ್ರದ ಸಂಸದ. ಜಯಂತ್ ಚೌಧರಿ ಆರ್ಎಲ್ಡಿ, ಉತ್ತರ ಪ್ರದೇಶದಿಂದ ರಾಜ್ಯಸಭಾ ಸದಸ್ಯ. ರಾಜ್ಯ ಖಾತೆ ಸಚಿವರುಗಳು ಜಿತಿನ್ ಪ್ರಸಾದ್ ಬಿಜೆಪಿ, ಉತ್ತರ ಪ್ರದೇಶದ ಪಿಲ್ಬಿತ್ ಲೋಕಸಭಾ ಕ್ಷೇತ್ರ. ಶ್ರೀಪಾದ್ ನಾಯಕ್ ಬಿಜೆಪಿ, ಉತ್ತರ ಗೋವಾದ ಸಂಸದ. ಕಿಶನ್ ಪಾಲ್ ಗುರ್ಜರ್ ಬಿಜೆಪಿ, ಹರಿಯಾಣದ ಫರೀದಾಬಾದ್ ಕ್ಷೇತ್ರ. ಪಂಕಜ್ ಚೌಧರಿ ಬಿಜೆಪಿ, ಉತ್ತರ ಪ್ರದೇಶದ ಮಹಾರಾಜ್ಗಂಜ್ ಕ್ಷೇತ್ರ. ರಾಮದಾಸ್ ಅಠಾವಳೆ ಆರ್ಪಿಐ, ಮಹಾರಾಷ್ಟ್ರದಿಂದ ರಾಜ್ಯಸಭಾ ಸದಸ್ಯ. ರಾಮನಾಥ್ ಠಾಕೂರ್ ಜೆಡಿಯು, ಬಿಹಾರದಿಂದ ರಾಜ್ಯಸಭಾ ಸದಸ್ಯ. ನಿತ್ಯಾನಂದ್ ರಾಯ್ ಬಿಜೆಪಿ, ಬಿಹಾರದ ಉರ್ಜೈಪುರ್ ಕ್ಷೇತ್ರ. ಅನುಪ್ರಿಯಾ ಪಟೇಲ್ ಅಪ್ನಾದಳ್, ಉತ್ತರ ಪ್ರದೇಶದ ಮಿರ್ಜಾಪುರ ಕ್ಷೇತ್ರ. ವಿ ಸೋಮಣ್ಣ ಬಿಜೆಪಿ, karnataka ದ ತುಮಕೂರು ಕ್ಷೇತ್ರ. ಡಾಕ್ಟರ್ ಚಂದ್ರಶೇಖರ್ ಪೆಮ್ಮಸಾನಿ ಟಿಡಿಪಿ, ಆಂಧ್ರಪ್ರದೇಶದ ಗುಂಟೂರು ಲೋಕಸಭಾ ಕ್ಷೇತ್ರದ ಸಂಸದ. ಎಸ್ಪಿ ಸಿಂಗ್ ಬಘೇಲ್ ಬಿಜೆಪಿ, ಉತ್ತರ ಪ್ರದೇಶದ ಆಗ್ರಾ ಕ್ಷೇತ್ರ. ಶೋಭಾ ಕರಂದ್ಲಾಜೆ ಬಿಜೆಪಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದೆ. ಕೀರ್ತಿವರ್ಧನ್ ಸಿಂಗ್ ಬಿಜೆಪಿ, ಉತ್ತರ ಪ್ರದೇಶದ ಗೋಂಡಾ ಲೋಕಸಭಾ ಕ್ಷೇತ್ರದ ಸಂಸದ. ಬಿಎಲ್ ವರ್ಮಾ ಬಿಜೆಪಿ, ಉತ್ತರ ಪ್ರದೇಶದಿಂದ ರಾಜ್ಯಸಭಾ ಸದಸ್ಯ. ಶಾಂತನು ಠಾಕೂರ್ ಬಿಜೆಪಿ, ಪಶ್ಚಿಮ ಬಂಗಾಳದ ಬಂಗಾವ್ ಲೋಕಸಭಾ ಕ್ಷೇತ್ರದ ಸಂಸದ. ಸುರೇಶ್ ಗೋಪಿ ಬಿಜೆಪಿ, ಕೇರಳದ ತ್ರಿಶೂರ್ ಲೋಕಸಭಾ ಕ್ಷೇತ್ರದ ಸಂಸದ. L Murugan BJP Tamil Nadu. Ajay Tamta BJP, ಉತ್ತರಾಖಂಡದ ಅಲ್ಮೋರಾ ಕ್ಷೇತ್ರ. ಬಂಡಿ ಸಂಜಯ್ ಕುಮಾರ್ ಬಿಜೆಪಿ, ತೆಲಂಗಾಣದ ಕರೀಂನಗರ ಕ್ಷೇತ್ರ. ಕಮಲೇಶ್ ಪಾಸ್ವಾನ್ ಬಿಜೆಪಿ, ಉತ್ತರ ಪ್ರದೇಶದ ಬನ್ಸ್ಗಾಂವ್ ಕ್ಷೇತ್ರ. ಭಗೀರಥ್ ಚೌಧರಿ ಬಿಜೆಪಿ, ರಾಜಸ್ಥಾನದ ಅಜ್ಮೇರ್ ಕ್ಷೇತ್ರ. ಸತೀಶ್ ಚಂದ್ರ ದುಬೆ ಬಿಜೆಪಿ, ಬಿಹಾರದಿಂದ ರಾಜ್ಯಸಭಾ ಸದಸ್ಯ. ಸಂಜಯ್ ಸೇಠ್ ಬಿಜೆಪಿ, ಉತ್ತರ ಪ್ರದೇಶದಿಂದ ರಾಜ್ಯಸಭಾ ಸದಸ್ಯ. ರವನೀತ್ ಸಿಂಗ್ ಬಿಟ್ಟು ಬಿಜೆಪಿ, ಪಂಜಾಬ್ ಕ್ಷೇತ್ರ. ದುರ್ಗಾದಾಸ್ ಉಕೆ ಬಿಜೆಪಿ, ಮಧ್ಯಪ್ರದೇಶದ ಬೆಟುಲ್ ಕ್ಷೇತ್ರ. ರಕ್ಷಾ ನಿಖಿಲ್ ಖಡ್ಸೆ ಬಿಜೆಪಿ, ಮಹಾರಾಷ್ಟ್ರದ ರಾವೇರ್ ಲೋಕಸಭಾ ಕ್ಷೇತ್ರ. ಸುಕಂತ್ ಮಜುಮ್ದಾರ್ ಬಿಜೆಪಿ, ಪಶ್ಚಿಮ ಬಂಗಾಳದ ಬಲೂರ್ ಘಾಟ್ ಲೋಕಸಭಾ ಕ್ಷೇತ್ರ.
ಸಾವಿತ್ರಿ ಠಾಕೂರ್ ಬಿಜೆಪಿ, ಮಧ್ಯಪ್ರದೇಶದ ಧರ್ ಕ್ಷೇತ್ರ. ಟೋಕನ್ ಸಾಹು ಬಿಜೆಪಿ, ಛತ್ತೀಸ್ಗಢದ ಬಿಲಾಸ್ಪುರ್ ಕ್ಷೇತ್ರ. ರಾಜ್ಭೂಷಣ್ ಚೌಧರಿ ಬಿಜೆಪಿ, ಬಿಹಾರದ ಮುಜಾಫರ್ಪುರ್ ಕ್ಷೇತ್ರ. ಭೂಪತಿ ರಾಜು ಶ್ರೀನಿವಾಸ್ ವರ್ಮಾ ಬಿಜೆಪಿ, ಆಂಧ್ರಪ್ರದೇಶದ ನರಸಾಪುರಂ. ಹರ್ಷ ಮಲ್ಹೋತ್ರಾ ಬಿಜೆಪಿ, ಪೂರ್ವ ದೆಹಲಿ. ನೀಮುಬೆನ್ ಜಯಂತಿಬಾಯಿ ಬಂಭಾನಿಯಾ ಬಿಜೆಪಿ, ಗುಜರಾತಿನ ಭಾವನಗರ್ ಕ್ಷೇತ್ರ. ಮುರಳೀಧರ್ ಮೊಹೋಲ್ ಬಿಜೆಪಿ, ಮಹಾರಾಷ್ಟ್ರದ Pune. George Kurian BJP, Kerala. Pabitra Margherita BJP, ಅಸ್ಸಾಂನಿಂದ ರಾಜ್ಯಸಭಾ ಸದಸ್ಯ.